ಅನ್ನಕ ಹಂಗ ನೋಡಿ ಮೀನಾಕ್ಷಿಗೆ ನನ್ನ ಮಾತೇ ಕೇಳಕ್ಕಿಲ್ಲ ಕನಕ. ನಿನ್ನಿಂದ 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 ಮದುವಾದೆ ನಾನು ಅನ್ಕೊಂಡು ಜೀವ ತೆಗಿತಾಳೆ ಈ ಮುಂಡೆ ಮಗಳಿಂದ. ನಾನು ಅವಳ ಕೈಲಿ ಅನ್ಸ್ಕೊಬಾರ್ದು ಮಾತನ್ನ ಅನ್ಸ್ಕೊತಾ ಕುಂತೀನಿ. ನಾನು ಯಾರಿಗೆ ಅಂತ ಹೇಳನಕ, ನಾನು ಯಾರಿಗೆ ಅಂತ ಹೇಳೋಣ ಹೇಳು? ನನ್ನ ಕೋಪ ತಕ್ಕಿಲ್ಲ ನನಗೆ. ನಮ್ನ ಯಾಕೆ ಹೊಟ್ಟೆ ಉರ್ಸರಕ ಇವ್ರ ಬಾಯಲ್ಲಿ ಮುನ್ನಾಕ? ಇವ್ರನ್ನ ಬರ್ ಬರ್ ಬಂದೋಗ, ಇವ್ನ ಹ್ಯಾಕ್ ಕೊಟ್ಟೋಗ, ನನ್ನ ಮಗಳಿಗಿಂತ ಇರ್ತೀಬೇಕ ಇವನಿಗೆ. ತಿತ್ತಿ ಮಾಡ, ನಮ್ ನಿಂಗೆ ಹೊಟ್ಟೆ ಉರ್ಸ್ತಾರಲ್ಲ ಸರಿಯಾ? ಯಾಕೆ ಇನ್ನು ಕೂತಿದಿ ಇಲ್ಲಿ? ಯಾಕೆ ಕೂತಿದಿ ನೀನು? ಹೋಗ್ ಮನೆ ಹಚ್ಕೆ ಹೋಗು. ಅಯ್ಯೋ ಸುಮ್ನಿರವ, ಇದಕ್ಕವ ಮೀನಾಕ್ಷಿ, ಇದಕ್ಕೆ ಹಿಂಗೆ ಅಡಿಯ ನೀನು? ಏ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ. ಓಲಿ ಬಿಡವ, ಓಲಿ ಬಿಡೋದಿನ ಒಟ್ನ ಬಂದ್ಬಿಟ್ಟು ಹಾಸ್ಪಿಟ್ಲ್ಗೆ ಹೋಗಿದ್ದಂತಲ್ಲ, ಅದಕ್ಕೆ ಲೇಟ್ ಆಯ್ತಂತೆ ಬರೋದು. ಇಷ್ಟಕ್ಕೆ ಹೆಂಗೆ ಮನ್ಸು ಕೆಡ್ಸ್ಕೊಂಡ್ರೆ ಆದದ? ಅಲಕಂಚ ನಟಿ, ನನಗೆ ಎಷ್ಟು ಕೋಪ ತಕ್ಕಿಲ್ಲ, ನನಗೆ ಎಷ್ಟು ಅಟಿ ಬೇಜಾರಾಕಿಲ್ಲ ನನಗೆ. ಈ ಬುದ್ಧಿ ಕಲ್ತಾನ ನೀನು, ಇವನು ಕಲಿಬಾರ್ನೆ ಕಲ್ತಾವ, ನಿಮ್ಗೆ ಗೊತ್ತಿಲ್ಲ ಕಣಟಿ ಇವ್ನ ಬುದ್ಧಿ, ಇವನು ಅರ್ಮ ಎಂತದು ಅಂತ. ಇವ್ನು ಹಿಂಗೆ ಮಳ್ದಂಗೆ ಆಡ್ತಾನೆ ಅಂತ ನೀವು ನಂಬ್ಕೊಬೇಡಿ ನೀವು ಇವನ್ನ. ಭಾಳ ಕಿತ್ತಪತಿ ನನ್ನ ಮಗ, ಸಾಮಾನ್ಯದ ನನ್ನ ಮಗ ಇವನು, ಕಿತ್ತೋದ್ ನನ್ನ ಮಗ. ಈ ಬೇವರ್ಸಿ ನನ್ನ ಮಗನ ನಂಬುದ್ರೆ ನಮ್ಮ ಮನೇನೆ ಹಾಳು ಮಾಡ್ತಾನೆ ಅಂತವ್ ನೀನು. ಇವನ ಸಾಮಾನ್ಯದ ಅನ್ಕೋಬೇಡಿ. ಈಗ ಸುಮ್ಮನೆ ನಡಿ ನೀನು. ಈಗ ಚೆನ್ನಾಗಿ ಹೇಳ್ತಾನೆ, ಇದೊಂದ್ ಸತಿಗೆ ಸೇರ್ಸ್ಕೊಳ್ಳಿ ಅಂತ. ನೀನೇನಾರು ಇವನ ಮನೇಲಿ ಒಳಗೆ ಇರ್ಸ್ಕೊತೀನಿ ಅಂದ್ರೆ ನಾನೇ ಮನೆ ಬಿಟ್ಟು ಹೋಯ್ತೀನಿ ಕಣವ, ನಾನೇ ಹೋಯ್ತೀನಿ ಮನೆ ಬಿಟ್ಟು ನಾನು ಹೇಳ್ತೇನೆ. ಸುಮ್ಮನಿರು ಮೀನಾಕ್ಷಿ, ಇದಕ್ಕವ ಹಿಂಗಾಟ ಮಾಡಿ ನೀನು? ಆಯ್ತು, ಆಗಿದಾಯ್ತು, ಹೋಗಿದಾಯ್ತು, ಸುಮ್ಕಿರು, ಇನ್ನೇನು ಮಾಡೋಕ್ಕಾಗದು? ಏ ಇದೊಳೆ ಸರಿ ಆಯ್ತು ಕಂದು ಬಿಡು ನಿಂದೊಳೆಯ. ಅಲ್ಲಕನ್ ಮಗ, ನಂಗೆ ತಲೆಗೆ ಕೆಡ್ಸ್ಕೊಬಾರ್ದು ಎಲ್ಲಕ್ಕೂ. ಸುಮ್ಮನಿರು ಆಯ್ತು. ಏನೋ ತಪ್ಪು ಮಾಡಬಾರ್ದಾಗಿತ್ತು. ಯಾವ ಇವತ್ತಿನ ಕಾಲದಲ್ಲಿ ಯಾರು ತಪ್ಪು ಮಾಡ್ದವ್ರು ಯಾರಿದ್ದರು? ಪ್ರಪಂಚದ ಮೇಲೆ ಎಲ್ಲರೂ ತಪ್ಪು ಮಾಡ್ತಾರೆ. ಅದಕ್ಕೆ ಹೆಂಗೆ ತಲೆಗೆಡ್ಸ್ಕೊಬಿಟ್ರೆ ಅದ? ಸುಮ್ಮನಿರು ನೀನು. ಅಲ್ಲಕನಟಿ ಎಷ್ಟು ಅಂತ ಸಹಿಸದಂತ ಇವನ ಆಟಗಳ ನೋಡಿ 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 ನಂಗೂ ಹುಚ್ಚು ಬಂದದಲ್ಲ. ಎಷ್ಟು ದಿವಸ ಅಂತ ನೋಡೋಣಂಟಿ ನಾನು. ನನಗೂ ಕೋಪತ್ತಕ್ಕಿಲ್ವಾ? ನನಗೆ ಎಷ್ಟು ಕೋಪತ್ತದಂಟಿ ನನಗೆ ಹೇಳ್ತಿರಲ್ಲ ನೀವು. ನನಗೆ ಎಷ್ಟು ಕೋಪತ್ತಕ್ಕಿಲ್ಲ ಹೇಳಿ? ಈ ಮುಂಡೆ ಮಗನಿಂದ ನೆಮ್ಮದಿನೇ ಇಲ್ಲ ನನಗೆ. ನಾನು ಅವತ್ತೇ ಬರ್ಕೊಂಡೆ ನಮ್ಮ ಅವ್ವನಿಗೆ ಬೇಡ ಕಣ, ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ. ಈಗ ಮದುವೆಯಾಗ ಅನ್ಭವಿಸಿರೋದೇ ಸಾಕು, ಇನ್ನೂ ಏನು ಅನ್ಭವಿಸ್ರೆ ನಾನು? ನನಗೆ ಬೇಡ ಅಂತ ನಾನು ಅಷ್ಟು ಹೇಳೋದು. ನಮ್ಮ ಅವ್ವ ನನ್ನ ಮಾತು ಕೇಳ್ದಾನೆ ಇವತ್ತು ನಮ್ಮ ಅವ್ವನಿಂದ ನನ್ನ ಜೀವನ ಹಾಳಾಯ್ತು. ನನಗೆ ನಿಜಕ್ಕೂ ನೆಮ್ಮದಿಲ್ದಂಗೆ ಮಾಡಿದ್ಲು ನಮ್ಮ ಅವ್ವ. ಇನ್ನೂ ನೆಮ್ಮದಿಲ್ದಂಗೆ ಮಾಡ್ಕೊಳ್ಳೋಣ ನಾನು. ಹೇಳ್ತಿರಲ್ಲ ನೀವು. ಹಾಂ, ಈ ನನ್ನ ಮಗನ ನಂಬಕ್ಕಾಕಿಲ್ಲ. ಯಾವ ಸಮಯದಲ್ಲಿ ಹೆಂಗೆ ಟರ್ನ್ ಆಯ್ತಾನೆ ಅಂತ ಹೇಳಕ್ಕಾಕಿಲ್ಲ ಇವನ್ನ. ಇವನ ಸಾಮಾನ್ಯದ ಅನ್ಕೋಬೇಡ್ದು, ಬ್ಯಾಡವೇ ಬೇಡ ಕಣಟಿ. ನಾನು ನೋಡಿ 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 ಸಹಿಸಿ ಸಹಿಸಿ ಸಾಕಾಗದೆ, ಇವನ ಬುದ್ಧಿಗಳ ನೋಡಿ ಸಾಕಾಗದೆ ಕಣಟಿ. ನಂಗೆ ಬೇಡ ಅಂದ್ರೆ ಬೇಡ ಇವನು. ಇವನು ಸಹವಾಸವೇ ಬೇಡ ನನಗೆ. ಅವ್ನ ಪಡ್ಗ ಅವನಿರ್ಲಿ, ನನ್ನ ಪಡ್ಗ ನಾನು ಇರ್ತೀನಿ. ಹೆಂಗುವೆ ಹೆಂಗು ನನ್ನ ಮಗನ ಸಾಕಕ್ಕೆ ನಂಗೆ ಗೊತ್ತು, ನಾನು ಸಾಕೊಂಡು ಹೋಗ್ತೀನಿ. ಇವ್ನು ಬೇಡ ನನಗೆ. ಇವ್ನು ಕುಟೆ ಹುಚ್ಚು ಬಂದ್ಬಿಟ್ಟ ನನಗೆ ಆಡಿ ಆಡಿ ಆಡಿ. ಏನು ಸಾಮಾನ್ಯದನಲ್ಲ ಇವನು. ಇವನು ಕುಟ ಆಡಿ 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 ನನಗೆ ಹುಚ್ಚು ಬಂದ್ಬಿಟ್ಟ ನನಗೆ. ನನಗೂ ನೋಡಿ ನೋಡಿ ಸಾಕಾಗದೆ ಇವ್ನ ಆಟಗಳ. ಇನ್ನು ಎಷ್ಟು ದಿವಸ ಅಂತ ಆಡೋಣ ನಾನು ಇವ್ನ ಕುಟೆ ಅವತಾರಗಳ? ಇವನು ಅವತಾರ ಬೆಂಕಿ ಇಕ್ಕ ಒಂದೊಂಥರ ಆಡೋಣ, ಒಂದೊಂಥರವ. ಆರು ಆರು ತಿಂಗ್ಳಿಗೆ ಒಂಥರ ಆಡ್ತಾನೆ, ಮೂರು ಮೂರು ತಿಂಗ್ಳಿಗೆ ಒಂಥರ ಆಡ್ತಾನೆ. ಇವ್ನು ಸಾವಾಸ ಬೇಡ. ಅದು ಯಾರು ಕೊಟ್ಲಾರ ಇರಲಿ, ಎಲ್ಲಾರೇ ಹೋಲಿ, ನನ್ನ ಮನೆ ಒಳಗಂತೂ ಇವ್ನು ಬರೋದು ಬೇಡ. ಇವನೇನಾರು ಬತ್ತಾನೆ ಅಂದ್ರೆ ಮಾತ್ರ ನಾನು ಮಾತ್ರ ನಾನೇ ಇರಕ್ಕೆ ನನ್ನ ಮನೆ ಬಿಟ್ಟು ಹೊಂಟೋಯ್ತೀನಿ. ಇವನು ಎತ್ಕೊಂಡು ಹೋಗ್ಲಿ ಅಷ್ಟೇ ನಂದು. ನನಗೂ ಎಷ್ಟು ದಿವಸ ಅಂತ ಸಹಿಸ ನಾನು ಸಹಿಸ್ತೀನಿ ಸಹಿಸ್ತೀನಿ ಅಂದ್ಬಿಟ್ಟು ಇವ್ರು ಸಾವಾಸಕ್ಕೆ ಬೆಂಕಿ ಕಾಯಿನ. ಇವ್ನು ಸಾವಾಸ ಬೇಡ ನನಗೆ. ಹೋದ್ರೆ ಸರಿ ಎದ್ದಿ ಬರ್ದಿರೋ ತಕ ಬಿಟ್ಟು ಕಳಿಸ್ತೀನಿ. ಈಗ ಹೊಡೆದಿರೋದಲ್ಲ, ಇನ್ನೂ ಹೊಡಿತೀನಿ ನೋಡ್ಕೋ. ನಿನ್ನ ನಾಟಕಕ್ಕೆ ಬೆಂಕಿ ಕ ನಿನ್ನ. ನಾನು ಮನೆ ಒಳಗಂತೂ ಯಾವುದೇ ಕಾರಣಕ್ಕೂ ಬರೋದು ಬೇಡ ನನಗೆ, ಅಷ್ಟೇ ಹೇಳ್ತಾರ ನಾನು. ಅವ್ವ ನೀನೇ ನೀನು ಹೇಳಿ ನಾನು ಬೇಡ ಇವನು ಮನೆ ಒಳಗೆ ಬರೋದಂತ ಹೇಳಿವ ನಾನು. ನನಗಿಂತ ನಿನಗೆ ಅಳಿ ಮನೆ ಹೆಚ್ಚಾಗಿದ್ದಾನ? ಅಳಿ ಮನೆ ಮನೆ ಒಳಗೆ ಸೇರ್ಸ್ಕೋಬೇಕು ನೀನು ಅಲ್ವಾ? ನಾನು ಬೇಕಾಗಿಲ್ಲ ನಿನಗೆ, ಅದಕ್ಕೆ ಹೆಂಗೆ ಆಡ್ತಾ ಇದೀನಿ ನೀನು ಅಲ್ವಾ? ಆಯ್ತು ಇರ್ಲಿ ಬಿಡು, ಅವನೇ ನಾನೇ ಹೋಯ್ತೀನಿ ಕಡ್ದಿ ಕಣ್ಣು ಕಂಡಂಗೆ. ನಿಮ್ಮ ಕಣ್ಣು ಮುಂದ್ಗಡೆ ಇದ್ರೆ ನಿಮಗೆ ಆಯ್ಕಿಲ್ಲ, ನಿಮ್ಗೆ ಒಟ್ಟನಾಯ್ತು. ನಾವಿದ್ರೆ ನಾವಿರೋದೇ ಬೇಡ, ಹೋಗು, ಹೋಯ್ತೀನಿ ಕಡ್ದಿ ತಗೆ, ನೀನೇ ಇರು.
ಮೀನಾಕ್ಷಿ ಅವರೇ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ನೋಡಿ, ಅರ್ಥ ಮಾಡ್ಕೊಳ್ಳಿ ನೀವು, ಅರ್ಥ ಮಾಡ್ಕೊಳ್ಳಿ ಅಲ್ಲ, ಇದೊಂದು ಸತಿ ಅರ್ಥ ಮಾಡ್ಕೊಳ್ಳಿ ನನ್ನ. ನೋಡಿ, ನಾನೇನು ಕೆಟ್ಟವನಲ್ಲ, ನಿಮ್ಮನ್ನ ಎಷ್ಟು ಇಷ್ಟಪಡ್ತೀನಿ, ಯಾಕೆ ಹಿಂಗೆ ಅರ್ಥ ಮಾಡ್ಕೊಳ್ಳಲ್ಲ ನೀವು? ದಯವಿಟ್ಟು ಇದೊಂದು ಸತಿ ನನಗೆ ಅವಕಾಶ ಮಾಡಿಕೊಡಿ. ಯಾವಾಗ ನಾನು ಕೇಳ್ತೀನಾ? ನೋಡಿ, ನಾನು ನಿಜವಾಗ್ಲೂ ಹಾಸ್ಪಿಟ್ಲಿಗೆ ಹೋಗಿದ್ದೆ, ನಾನು ತುಂಬ ಹೊಟ್ಟೆ ನೋವಾಗಿತ್ತು, ಅದಕ್ಕೋಸ್ಕರ ಹೋದೆ. ಇವಾಗ ಹಾಸ್ಪಿಟ್ಲಿಗೆ ಹೋಗಿದ್ದು ತಪ್ಪು ಅಂದರೆ ಇನ್ನು ಸತ್ರು ನಾನು ಹಾಸ್ಪಿಟ್ಲಿಗೂ ಹೋಗಲ್ಲ. ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನೋಡಿ, ವ್ಯವಸಾಯ ಮಾಡ್ತೀನಿ. ನಿಜಕ್ಕೂ ಇದೊಂದು ಸತಿ ಅವಕಾಶ ಮಾಡಿಕೊಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಇದೊಂದು ಸತಿ ಅವಕಾಶ ಮಾಡಿಕೊಡಿ ಮೀನಾಕ್ಷಿ ಅವರೇ, ಪ್ಲೀಸ್ ಮೀನಾಕ್ಷಿ ಅವರೇ.
ಪ್ಲೀಸು ಬೇಡ ಗ್ರೀಸು ಬೇಡ ಕತೆ, ಮುಚ್ಕೊಂಡು ಎದೋಗು. ನಿನ್ ನಿನ್ ಸಮಸ್ಯೆ ಬೇಡಕನ. ನೀನು ಯಾವ ವ್ಯವಸಾಯ ಮಾಡೋದು ಹಂಗೆ ವ್ಯವಸಾಯ ಮಾಡ್ತೀನಿ ಅಂದ್ಬಿಟ್ಟು ಟಮಾಟೆ ಹಣ್ಣು ಬೆಳಿತೀನಿ ಅಂದ್ಬಿಟ್ಟು ನೂನ್ಗೆ ಅದನ್ವೇ ತುಂಬ್ಕೊಂಡು ತಗೊಂಡೋಗಿದ್ದೆ. ಹಾಗೊಂದು ಆರು ತಿಂಗಳು ವರ್ಷ ಬರ್ನಿಲ್ಲ ದುಡ್ಡು ಮಾಡ್ಕೊಂಡು ಹೋಗ್ಬಿಟ್ಟು. ನಿನ್ನ ಕಡೆ ವ್ಯವಸಾಯನೂ ಬೇಡ, ನೀನು ಬರೋದು ಬೇಡ, ನನ್ನ ಮನೇಲಿ ಇರೋದು ಬೇಡ, ನೀನು ಹೋಗು ಕಡ್ದಿ, ನೀನು ಹೋಯ್ತಾರ ನೀನು. ಹಂಗಲ್ಲ ಕನೆ ಮಗ ಮೀನಾಕ್ಷಿ, ಸುಮ್ಕಿರೋ ಆಯ್ತು, ಆಗಿದಾಯ್ತು ಹೋಗಿದಾಯ್ತು. ಮುನ್ಸ ಸಂಸು ಅಂದಾಗ ಸಂಸುಡ್ಬೇಕನ್ನೋ ಒಂದ್ಸತಿ. ನಿನಗೆ ಆಡೋದು ಬೇಡ, ಸುಮ್ಕಿರು ಮಗ ಅತ್ತಗೆ. ನೀನು ಏನು ಮಾಡಿ ಇದೊಂದ್ಸತಿ ಸಂಸ್ಬಿಟ್ಟು ಅತ್ತಗೆ ಸುಮ್ಮನಿರು ನೀನು. ಅವ್ರ ಸತಿ ಸಂಸಿನ ನಾನು, ನನಗೆ ಯಾವ ಅವಶ್ಯಕತೆ ಇದ್ದಿತ್ತಿಲ್ಲ ನನಗೆ ಇವೆಲ್ಲವ, ನನಗೆ ಅವಶ್ಯಕತೆ ಇದ್ದಿತ್ತಿಲ್ಲ ಕಣಂಟಿ. ನಮ್ಮ ಅವ್ವ ಮಾಡಿದ ಕೆಲಸದಿಂದ ಇವತ್ತು ನನಗೆ ನೆಮ್ಮದಿನೇ ಇಲ್ದಂಗೆ ಆಗದೆ. ನಾವು ಕಟ್ಟಕ ಕುತ್ಕೊಳಕ್ಕದಂಟಿ ಗಂಡ್ಸ. ಆ ಇವನು ಸಾಮಾನ್ಯದನಲ್ಲ. ನನ್ನ ಮದುವೆ ಆಗಾಗ ನಾನು ಇನ್ನೂ ಮದುವೆನೇ ಆಗಿಲ್ಲ ಅಂದ. ಅಲ್ಲಿ ನೋಡಿದ್ರೆ ಆಲೆ ಮುಂಚೆಗೆ ಮದುವೆ ಆಗಿದ್ದ. ಇನ್ನು ಎಷ್ಟು ಜನ ಕೂಟ ಆಡ್ಬೇಕು ಇವನು ಅವತಾರವ ಇವನು ಇವನು ಅವತಾರದ ಬೆಂಕಿ ಇಕ್ಕ ಅಲ್ಲ.
ಮೀನಾಕ್ಷಿ ಅವರೇ, ಇದೊಂದು ಸತಿ ಅವಕಾಶ ಮಾಡಿಕೊಡಿ ಅಲ್ಲ.
ಮುಚ್ಕೊಂಡು ಹೊಂಟೋರು ಸರಿ ನೀನು. ಆಯ್ತು ಓಲೆ ಹೋಗು, ಕಳಿಸ್ತೀನಿ ಹೋಗತ್ತಾಗೆ. ಓಲೆ ನೀನು ಇನ್ನೇನು ಮಾತಾಡ ಇಲ್ಲ, ಅಕ್ಕಪಕ್ಕ ನೋಡ್ತಾರೆ ಹೋಗ್ರ ಮಾತಾಗೆ. ನಮ್ಮನ್ನ ಒಳ್ಳೆ ಮಾನ ಮರ್ಯಾದೆ ಕಳಿಬೇಡಿ ನೀವು, ಹೋಗು. ಅಯ್ಯೋ ಶಿವನೇ ಭಗವಂತ ಕಣ್ ಹೋಗು, ನಮಗೆ ನೆಮ್ಮದಿಲ್ಲಕಂತ ಹೋಗು ಸಾಯ ಗಂಟುವೆ. ನಿಮ್ಗೆ ಕೂಟೆಲ್ಲ ಹೊಡ್ದಾಡಕ್ ಹಾಕಿಲ್ಲ ಅಲ್ಲ. ಇದು ಒಂದ್ಸತಿ ಸುಮ್ಮನೆ ನಮಗ ಅಂದ್ರೆ ಹೆಂಗ ಆಡ್ತಾಳೆ ನೋಡು. ಅಯ್ಯೋ ಭಗವಂತ, ಹೋಗತ್ತಾಗೆ. ಇದೊಂದ್ಸತಿ ಆಯ್ತು ಓಡೆ, ಇದೊಂದ್ಸತಿ ಇತ್ಕೊಂಡು ಹೋಲಂತೆ ಹೋಗತ್ತಾಗೆ. ಇನ್ನೇನು ಮಾಡಿ ಈಗ ಚೆನ್ನಾಗ ಹೇಳ್ತಾ ಇಲ್ವಾ? ಚೆನ್ನಾಗಿ ಮುನ್ಗಡ್ಲೆ ಒಪ್ಕೊಂಡವನೆ, ಇತ್ಕೊಂಡು ಹೋಲಿ ಹೋಗು. ನಾನೇ ಹೋಯ್ತೀನಿ, ಅವನೇ ಇರ್ಸ್ಕೊ ನೀನು. ನಿನ್ನ ಅಳಿ ಮೈನ ಚಿಂದಂತ ಅಳಿ ಮೈನ, ನಾನು ಹೋಯ್ತೀನಿ. ಒಳ್ಳೆ ಸರಿ ಕಣ್ಣೆ ಅಲ್ಲ, ಮಗಳು ಬಿಡ್ಬಿಟ್ಟು ಮಳಿ ಮನೆ ಹಾಕಿಸ್ಕೊಳ್ಳೋಣ ಇಲ್ಲೇ ನೋಡಕ್ಕೆ ಏನ್ ಮಾಡಕ್ಕವ? ಆಯ್ತು ಬಿಡು, ಹೋಲಂತೆ ಹೋಗ್ಬೇಕಿ ಹೋಗು, ನೀನು ಇರೋದ್ ಬೇಕಾಗಿಲ್ಲ ಹೋಗು. ನನ್ನ ಮಗಳಿಗೆ ಬೇಡ ಅಂದ್ಮೇಲೆ ನಾನೇ ತಲೆಗೆಡ್ಸ್ಕೊಳ್ಳೋದೆ. ನೀನು ಹೇಗೆ ತೆಗಿಸ್ ಬೆಂಕಿ ನೀನು ಸರಿಯಾಗಿ ಇಷ್ಟೆಲ್ಲ ಆಗಂಗಿಲ್ಲ, ಹೋಗ್ರಪ್ಪ.
ಮೀನಾಕ್ಷಿ ಅವರೇ, ಇದೊಂದ್ಸಲ ಯತ್ನೆ ಮಾಡಿ ನೀವು.
ಎಷ್ಟು ಸತಿ ಹೇಳೋದು ನಿಮಗೆ? ಒಂದ್ಸತಿ ಅರ್ಥ ಆಗಿಲ್ವಾ? ಹೋಗ್ ಕಡ್ದಿ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಗೇನು ಅರಿಯಲಾರೆ ನಾ ತಿಳಿಯಲಾರೆ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ.
ಅಯ್ಯೋ ಯಾಕವ ತೆಗಿರ್ಸ್ಕೊಳಿವೆ ಇರ್ಸ್ಕೊಳಿವೆ ಮೀನಾಕ್ಷಿ ಹಿಂಗೆ ಆಟ ಮಾಡೋದು ಅದದವ ಏನಾರು ಮಾಡ್ಕೊಳ್ಳಿ ಕಣಕ್ಕ. ನಾನಂತೂ ಇನ್ನು ನಾನು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕಿಲ್ಲ. ಇದೇ ಹೊಣೆ ಬರೋದ್ರ ನಮಗೆ, ಇದೇ ಹೊಣೆ ಬರೋದರಕ್ಕ ಅಲ್ಲ. ಎಲ್ಲಾರೇ ಅವ್ರು ನಮ್ ಸಾಕ್ಬೇಕು, ನಾವೇ ಅವ್ರು ಸಾಕ್ಬೇಕಲ್ಲ. ಹೆಂಗೋ ಬಂದಿದ್ದ ತಾನೇ ಪೂಸಿ ಮಾಡ್ಕೊಂಡು ಇರ್ಸ್ಕೊಳ್ದಾನೆ ಬಿಟ್ಟು ಉಗ್ದಿ ಉಪ್ಪ ಕಳಿಸ್ತಾವಳಲ್ಲ. ಅಲ್ಲ ನಾನೇ ಬಿಟ್ಟು ಹೋಯ್ತೀನಿ ಮನೆಯ ಇರ್ಸ್ಕೊಂಡಿನೋ ಅಳಿ ಮೈನ ಅಂತಾಳಲ್ಲ. ಸರಿ ಈ ಮಾತ್ಕೊಳ್ಳು. ಇನ್ನೇನು ಅನ್ಬೇಕು ನಿನಗೆ? ಇನ್ನೇನು ಅನ್ಬೇಕು? ಮತ್ತೆ ನೀನು ಹೇಳ್ತೀಯ ಅವನೇನು ಮಾಡಕ್ಕಿರ್ಬೇಕಿಲ್ಲಿ? ಏನು ಮಾಡಕ್ಕಿರ್ಬೇಕವ? ಇನ್ನೇನು ಹಾಳು ಮಾಡ್ಬೇಕು ಅವನು? ಅವ್ನು ಯಾವತ್ತೇ ಕಾರಣಕ್ಕೂ ಬೇಡ ಮನೆ ಒಳಗೆ ಅವನು. ಅವ್ನು ಇದ್ರೆಷ್ಟು ಸತ್ರೆಷ್ಟು ಅವನು. ಹೋಗಿ ಏನಾರು ಮಾಡ್ಕೋಗಿ, ನನಗೆ ಏನು ಏನಾರು ಮಾಡ್ಕೋಗ್ರವ. ನಾನು ಇನ್ನೇ ಯಾಕೂ ತಲೆಗೆಡ್ಸ್ಕೊಳಕಿಲ್ಲ ಕಣ. ಅಲ್ಲ ಚೆನ್ನಾಗಿ ಕಷ್ಟ ಮುಟ್ಟಿ ಕೇಳಿದ್ರು ನೀನು, ಆ ಅಕ್ಕನ ಮಾತ್ಕೂ ತೆಗ್ದಾಕ್ಬಿಟ್ಟಲ್ಲ ನೀನು. ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನು ಸುಮ್ಮನೆ ಯಾಕೆ ನಾವು ಬರೀ ಮಾತಾಡೋದು, ಮಾತಾಡಿ ಮಾತಾಡಿ ಬರೀ ನಿಷ್ಠುರ ಮಾಡ್ಕೊಳ್ಳೋದೇ ಆಯ್ತು. ಏನು ನಿನ್ನ ಗಂಡನ ಕೈಲಿ ನಾನು ತರ್ಸ್ಕೊಂಡ್ಬೇಕಾಗಿತ್ತ? ಆ ನನ್ನ ಮಗಳಿಗೆ ತಂದ್ಕೊಡ್ಬೇಕಾಗಿತ್ತು. ಅಯ್ಯೋ ಅವ್ನು ಇದ್ರಷ್ಟು ಹೋದ್ರಷ್ಟು ನನಗೇನು ಹೇಳಿ ನೀನು, ನನಗೇನು ಹೇಳಿಯ ನೀನು? ನನ್ನ ಕುಟೆಗೆ ಜಗಳಕ್ಕೆ ಬಂದಿ ನೀನು.
ಇದೊಳೆ ಸರಿ ಆಯ್ತು. ನೀನು ಕುಟೆ ಜಗಳಕ್ಕೆ ಬಂದೆ ನಾನು? ಯಾವಾಗ ಬಂದಿದ್ದೆ ಜಗಳಕ್ಕೆ ನೀನು ಕುಟೆ? ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು ನೀನು. ಕುಣಿನಾದ್ರಲ್ಲಿ ಎರಡು ಡೊಂಕು ಅಂತ ಆಡ್ಬೇಡ ನೀನು. ಅವಳಿನ ಕಡೆ ಸಪೋರ್ಟ್ ಮಾಡ್ಕೊಂಡು ಏನಾರು ಮಾಡ್ಕೊಂಡು ನನಗೇನು ನನಗೇನು ಹೇಳಿ ನಾನೇ ಅವನು ಸಪೋರ್ಟ್ ಆಗಾನೆ ಯಾವಾಗೂ ಸಪೋರ್ಟ್ ಹಾಕಿಲ್ಲ. ನಿನ್ ದಾರಿ ನಿನಗೆ, ನನ್ನ ದಾರಿ ನನಗೆ. ನಮಗೂ ನಿನ್ ಕುಟು ಅರ್ಧಾಡಿ ಅರ್ಧಾಡಿ ಸಾಕಾಗದು ನಮಗೂ. ಆಯ್ತು ಹೋಗು, ನೀನೇ ತಂದ್ಕೊಡ್ಬೇಡ ನನಗೆ. ಹೆಂಗೋ ನಾನು ಇದ್ದಂಗೆ ಕಾಲ ಕಳಿತೀನಂತೆ, ನೀನೇನು ನಿನ್ ಕೈ ತರ್ಸ್ಕೊ ಉಂಟಿತ್ತಿಲ್ಲ ಕತೆ. ನೀನು ಅವನ್ನ ಹೆಚ್ಚಿಸಿದ್ ನೀನೇ ಕತೆ. ಮೊದಲನೇ ಸತಿ ನಾವು ಕಂಡೀಷನ್ ಆಗಿದ್ದಿದ್ರೆ ಎಷ್ಟೋ ಸನ್ನೆ ಯಾರು ಬರೋನು ಬರೋ ಕೈಲೊಂದು ಸೀರೆ ಏನಾದ್ರು ಹಿಡ್ಕೊಂಡ್ಬಿಟ್ರೆ ಸಾಕು, ನಾನು ಅಳಿ ಮೈಚಂದ ನಾನು ಅಳಿ ಮೈಚಂದ ಅಂತೀಯೇ. ಏನು ಮಾನ ಮರ್ವದಿದ್ದು ನಿನಗೆ? ಏನು ಅದಕ್ಕೂ ಒಂದು ಲೆಕ್ಕಾಚಾರ ಅದೇ ಮನ್ಸೂನ್ಗೆ ಏನು ತಕ್ಕೆ ಥೂ. ನಿಮ್ಮ ಕುಟ್ ಮಾತಾಡ್ತೀವಲ್ಲ, ನಮಗೆ ಬುದ್ಧಿಲ್ಲ, ಏನಾರು ಮಾಡ್ಕೊಗ್ರವ ಸುಮ್ಮನೆ. ಆಯ್ತು ಹೋಗವ ಹೋಗು. ಅಲಕ ನೋಡಿ ಹಂಗಾಡ್ತಾಳೆ. ಅಲ್ಲ ಕನಕ ಏನು ಮಾಡ್ಬಾರ್ದು ತಪ್ಪು ಮಾಡಿದ ಅವನು? ಹಾಂ, ಹಾಸ್ಪಿಟ್ಲ್ಗೆ ಹೋಗೋದು ತಪ್ಪೇ? ಇವಳು ಹಿಂಗೆ ಕನಕ, ಇವಳೇ ಸರಿದ, ಅವನೇನು ಸರಿಗೆ ಅವನೇ, ಇವಳೇ ಸರಿದ ಇವಳು. ಹೆಂಗೆ ಅವನ್ನ ಕಂಟ್ರೋಲ್ ತಗೋಬೇಕು, ಹೆಂಗೆ ಇದು ಮಾಡ್ಕೋಬೇಕು ಒಂದು ಗೊತ್ತಾಗಕ್ಕಿಲ್ಲ. ಸುಮ್ಮನೆ ಹಿಂಗೆ ಆಡೋದು ಹಿಂಗೆ ನಾಯಿ ನಂಗೆ. ಅಯ್ಯೋ ಹೋಗು, ಏನಾರು ಮಾಡ್ಕೊಳ್ಳಂತೆ. ಕೈಯ ಕೈಯ ಅಂತಾಳೆ ಕನಕ, ಕೈಯ ಕೈಯ ಅಂತಾಳೆ. ಈಗ ಎಲ್ಲಿ ಹೋದ್ನ ಏನೋ. ಅಯ್ಯೋ ಅವ್ರವ್ರೆ ಗಂಡ ಹೆಂಡ್ತಿ ಸರಿ ಐತಾರೆ, ಹೋಗು ಕಳಕ ನೀನು ಹೋಗು. ಸುಮ್ಮ ತಲೆಗೆಡ್ಸ್ಕೊಬೇಡ, ನಿನ್ನ ಪಾಡು ನೀನು ಹೋಗು. ಇನ್ನೇನು ಮಾಡಿ ನೀನು ಹೇಳಷ್ಟು ಹೇಳಿದ್ಯಲ್ಲ ನಿನ್ನ ಮಗಳಿಗೆ, ನಿನ್ನ ಮಗಳು ನಿನ್ನ ಮಾತು ಕೇಳ್ದೋದ್ಮೇಲೆ ಇನ್ನೇನು ಮಾಡಂಗಿದ್ದದು? ತಲೆಗೆಡ್ಸ್ಕೊಬೇಡ ಹೋಗು, ಅದೇನು ನೋಡೋಗು ನಿನ್ನ ಬಂಗವ. ಸರಿ ಕನಕ, ನೀನು ಏನಾರು ಮಾಡ್ಕೊಳ್ಳಿ, ಅವ್ರ ಸವಾಸವೇ ಬೇಡ ನನಗೆ. ಥೂ, ಅವಳು ಇಸ್ಕೊಂಡ್ರೆ ಓಡಿಸ್ರೆ ಎಷ್ಟು ನನಗೇನು ನನಗೇನಾಗಬೇಕಾಗಿರೋದು? ಇದೊಳೆ ಸರಿಯಪ್ಪ. ಅದೇ ಅದೇನೋ ಅಂತೀರಂತೆ, ಉಣ್ಣೆ ತಿನ್ನೋದೇನೋ ಆಯ್ತು ಅಂತ. ಹಂಗೆ ನನಗೆ ಯಾಕವ ಇವ್ ಗಂಡ ಕಲ್ ತರ್ಸ್ಕೊಂಡು ಉಟ್ಕೊಬಿಟ್ಟಿದೆ ಸೀರೆ, ಆ ನನ್ನ ಮಗನ ತಂದ್ಕೊಡ ನನ್ನ ಮಗನೇ. ಅಲ್ಲ ಕನಕ, ಅವತ್ತು ಮುನ್ನೂರ ಕಡೆ ಐನೂರು ಕೊಡ್ತಂದಾನೆ. ಅದೇ ಮದುವೆಗೆ ಬಂದಿದ್ದಲ್ಲ ಉಟ್ಕೊಂಡು ಆ ಸೀರೆ ಕನಕ, ನಾನು ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ಅನ್ಕೊಂಡಿದ್ನಲ್ಲ ಅದನ್ನ. ನೀನು ಸರಿ ಅದೋಳ್ ಬಿಡು, ಇನ್ನು ಕಾಸು ಕರಿಮಣಿ ಗೊತ್ತಿಲ್ದಾನೆ ಮತ್ತೆ ಅದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ಸೀರೆ ಅಂತಿದ್ದೆ. ನೀನುವೇ ಹೊಸ ಅಲ್ತಿಗೆ ಹೇಳ್ಕೋಬೇಕನಕ, ಹೇಳ್ಕೊಳಗ ಏನ್ ಲೆಕ್ಕಾಚಾರ ಇಲ್ದಂಗೆ ಸುಮ್ಮನೆ ಬಾಯಿಗೆ ಬಂದಷ್ಟನ್ನು ಹೇಳೋದಲ್ಲ. ಹಂಗಂದಕ ಅವ್ನು ಬಾರಿ ಮುನ್ನಾಕ ಹಂಗಂದ, ಇಪ್ಪತ್ತೈದು ಸಾವಿರ ಕೊಟ್ಟು ತಂದಿನ ಸೀರೆ ಕನತೆ ಅಂತ. ಹಂಗೆ ಕಾಣ್ತಿತ್ತು. ನೀರ್ಗೆ ಹಾಕಿದ ತಕ್ಷಣ ಎಲ್ಲ ಸೊಕ್ಲು ಹಿಡ್ಕೊಂಡು ಬಣ್ಣ ಹೋಯ್ತು ಕನಕ. ಏನು ಮಾಡಿ ಮುಂಡೆ ಮಗ ಇವನು ಮುಂಡೆ ಮಗ ನನ್ನ ಮಗನೇ ಆಗಿರ್ತರ್ದಾನೆ ಇರ್ತಿದ್ನ. ಈ ನನ್ನ ಮಗನ ಎತ್ತಿಗೆ ಒಂದು ಸೀರೆ ತಂದು ಕೊಡಕ್ಕೆ ಹೇಗೈತೆ ಎಲ್ಲ ತಿರ್ಗಾ ಮಾತಾಡ್ತಾನೆ. ಹೋಗಕ್ಕಾಯ್ತು, ನನಗೂ ಕೆಲಸದ ಹೊಲ್ ತಗೋಬೇಕು, ಅದೇನು ನೋಡೋಗು. ಹ್ಞೂ ಹೋಗೋದೇನು ನೋಡೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.